ಈಗ ನಾವು ಇಲ್ಲಿ ಏನ್ ಮಾಡ್ತೀವಪ್ಪ ಅಂದ್ರೆ ಕೇವಲ ನೆಟೆ ರೋಗ ಬರ್ಲಾರ್ದಂಥದ್ದು ಇದಕ್ಕೆ ಬೀಜೋಪಚಾರ ಮಾಡ್ತೀವಿ ಶಿಲೀಂಧ್ರ ನಾಶಕದಿಂದ.
ಹಾಂ ಸರ್.
ರೈತರು ಹೋಗಿ ಬೀಜೋಪಚಾರ ಮಾಡ್ಬೇಕಪ್ಪ ಅಂತಂದ್ರೆ ಅವರು ಜೈವಿಕ ಗೊಬ್ಬರಗಳು ಸಿಗ್ತಾವಲ್ಲ, ರೈಸೋಬಿಯಂ ಸಿಗ್ತೈತಿ, ಪಿ ಎಸ್ ಬಿ ಸಿಗ್ತೈತಿ, ಅವುಗಳಿಂದ ಬೀಜೋಪಚಾರ ಮಾಡಿದ್ರಪ್ಪ ಅಂದ್ರೆ ಏನಾಗ್ತೈತಿ, ಹಾಕುವಂತ ಗೊಬ್ಬರ ಕಡಿಮೆ ಆಗ್ತದೆ.
ಹಾಂ ಸರ್. ಹಾಂ ಸರ್.
ವಿಶೇಷವಾಗಿ ನೀವು ಹೇಳ್ದಂಗೆ ಒಂದು ವಿಶೇಷವಾದಂತ ಒಂದು ಚೀಲದ ಮೇಲೆ ಒಂದು ಕ್ಯೂ ಆರ್ ಕೋಡ್ ಅಂತ ಹೇಳಿ ಮಾಡಿದೇವ್ರಿ. ಅದಕ್ಕೆ ಕ್ಯೂ ಆರ್ ಕೋಡ್ ಚೀಲದ ಮ್ಯಾಗ ಹಚ್ಚಿದೇವೆ ಹಿಂಗೆ, ಅದು ಏನ್ ತೋರಿಸ್ತೈತಪ್ಪ ಅಂದ್ರೆ ನಾವು ಯಾವುದೇ ಒಂದು ಮೊಬೈಲ್ ತಗೊಂಡು ಅದಕ್ಕೆ ಸ್ಕ್ಯಾನ್ ಮಾಡಿದೇವೆ ಅಂದ್ರೆ ಅದು ನಾವು ಬೀಜ ಯಾವ್ದದೆ, ಬೀಜ ಎಷ್ಟು ಅಂತರನಾಗ ಬಿತ್ತಬೇಕು, ಬೀಜಕ್ಕೆ ಏನ್ ಬೀಜೋಪಚಾರ ಮಾಡಬೇಕು, ಆಮೇಲೆ ಅಂತರ ಬೆಳೆಗಳನ್ನ ಯಾವ ತಗೋಬೇಕು, ಈ ತರ ಎಲ್ಲ ಅದಕ್ಕೆ ಮಾಹಿತಿಗಳನ್ನ ಅದ್ರ ಕೊಡ್ಲಾಗ್ತದೆ.
ಹಾಂ ಅಂದ್ರೆ
ಅದಕ್ಕೆ ಇದು ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು. ರೈತ ಬಾಂಧವರು ಎಲ್ಲೇ ಬೀಜ ತಗೊಂಡ್ರು ಯಾವುದೇ ಸಂಶೋಧನಾ ಕೇಂದ್ರದಲ್ಲಿ, ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ, ಮಾರಾಟಗಾರರು ಮಾಡೋರಲ್ಲಿ ಎಲ್ಲಿ ಬೇಕಾದಲ್ಲಿ ತಗೊಳ್ಳಿ, ಅದು ನೀಲಿ ಚೀಟಿ ಐತಿಲ್ಲ ನೋಡ್ಬೇಕು ಸರ್ಟಿಫೈಡ್ ಸೀಡ್ಸ್. ಯಾಕಪ್ಪ ಅಂದ್ರೆ ಆಮೇಲೆ ಬಿತ್ತದ ಮೇಲೆ ಅದ್ರ ನಮಸ್ಕಾರ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿಯ ಕೃಷಿ ವಿಜ್ಞಾನ ಕೇಂದ್ರದಲ್ಲಿದ್ದೀವಿ. ನಮ್ಮ ಜೊತೆ ಹಿರಿಯ ವಿಜ್ಞಾನಿಗಳು ಮತ್ತು ಮುಖ್ಯಸ್ಥರಾದಂಥ ಡಾಕ್ಟರ್ ರಾಜು ತೆಗ್ಗೆಳ್ಳಿ ಸರ್ ಅವರಿದ್ದಾರೆ. ಇವತ್ತು ವಿಶೇಷವಾಗಿ ಆ, ನಮ್ಮ ಭಾಗ ತೊಗರಿ ಏರಿಯಾ, ತೊಗರಿ ಜಾಸ್ತಿ ಬೆಳೀತಾ ಇರ್ತೀವಿ. ಹಾಗಾಗಿ ಆ, ಇಲ್ಲಿಯೇ ಬೀಜದ ಉತ್ಪಾದನೆ ಆಗ್ತದೆ. ವಿಶೇಷ ತಳಿಯ ಬೀಜಗಳು ಇಲ್ಲಿಂದ ರೈತರಿಗೆ ಕೊಡ್ಲಾಗ್ತದೆ. ಈ ವರ್ಷ ಕೂಡ ಪ್ರತಿ ವರ್ಷದಂತೆ ತೊಗರಿ ಬೀಜಗಳನ್ನ ಆ, ತಯಾರು ಮಾಡಿದ್ದಾರೆ. ಯಾವ ರೀತಿ ತಯಾರು ಮಾಡಿದ್ದಾರೆ, ಯಾವ್ಯಾವ ವೆರೈಟಿಗಳಿದಾವೆ, ಯಾವ ತರ ರೈತರಿಗೆ ತಲುಪಿಸ್ತಾರೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ರಂಗು ಕಸ್ತೂರಿ ಅವರೇ ಮತ್ತು ಸುರೇಶ್ ಅವರೇ, ನಮಸ್ಕಾರ.
ಸರ್, ವಿಶೇಷವಾಗಿ ಈ ವರ್ಷ ಯಾವ್ಯಾವ ವೆರೈಟಿ ತೊಗರಿ ಬೀಜಗಳಿದಾವೆ ಸರ್, ಅದನ್ನ ಯಾವ ತರ ಪ್ರಿಪ್ರೇಷನ್ ಮಾಡಿದಿರಿ, ರೈತರಿಗೆ ಯಾವ ರೀತಿ ತಲುಪಿಸ್ತೀರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ಈಗ ನಾವು ನೋಡ್ತೇವಲ್ರಿ, ಈಗ ಸಾಮಾನ್ಯವಾಗಿ ತೊಗರಿ ಮುಖ್ಯವಾಗಿ ಒಂದು ಮೂರು ತಳಿಗಳ ಬೀಜ ನಮ್ ಕಡೆ ಅದಾವ.
ಹಾ ಸರ್.
ಒಂದನೇದ್ದು ಟಿ ಎಸ್ ತ್ರೀ ಆರ್ ಅಂತ ಹೇಳಿ, ಅಂದ್ರೆ ಇದು ಒಣ ಬೇಸಾಯಕ್ಕೆ ಸೂಕ್ತವಾದಂತ ಒಂದು ತಳಿ ರೀ.
ಹಾ ರೀ.
ಇದು ನೂರ ಐವತ್ತು ದಿವ್ಸನಾಗ ಅದು ಬರ್ತೈತಿ.
ಹಾ ಸರ್.
ಆಮೇಲೆ ನೀರಾವರಿಗೂ ಸೂಕ್ತದ, ಇಲ್ಲ ಅಂತಲ್ಲ, ಬಟ್ ಒಣ ಬೇಸಾಯ ಮಡ್ಡಿ ಜಮೀನಿದ್ದಲ್ಲಿ ಇಂಥದ್ದು ಹಾಕಿದ್ರೆ ಒಳ್ಳೇದು. ಇದು ಇದು ತಳಿ ಇದೆ. ಇದು ಇದು ಎರಡು ಸಾವಿರದ ಒಂಬತ್ತರೊಳಗೆ ರಿಲೀಸ್ ಆಗಿದೆ, ಅಂದ್ರೆ ಹಳಿದ ಹತ್ತು ಹನ್ನೆರಡು ವರ್ಷ ಮೇಲೆ ಆಯ್ತು ಅದು ರಿಲೀಸ್ ಆಗಿ.
ಹಾ ಸರ್. ಹ್ಮ್ ಹ್ಮ್ ಹ್ಮ್.
ಇದು ಕೆಂಪು ಕಾಳಿಂದ ಪಿಂಕ್ ಕಲರ್ ಕಾಳು ಇರ್ತೈತಿ. ಇದು ನೆಟೆ ರೋಗ ನಿರೋಧಕತೆ ಐತಿ. ಇದು ತಳಿಯನ್ನು ನಮ್ ಕಡೆ ಇದಾವೆ.
ಹಾ ಸರ್.
ಆಮೇಲೆ ಇನ್ನೊಂದು ಹೊಸ ತಳಿಯಪ್ಪ ಅಂದ್ರೆ ಇನ್ನೊಂದು ಎರಡು ಇದಾವೆ. ಜಿ ಆರ್ ಜಿ ಎಂಟುನೂರ ಹನ್ನೊಂದು ಅಂತಕ್ಕಂಥ ಒಂದು ತಳಿ ಇದೆ. ಇದನ್ನು ಕೂಡ ಕಾಳ ಕೆಂಪು ಕಾಳಿಂದ ಇದೆ, ಕೆಂಪು ಕಾಳಿನ ತಳಿ ಇದೆ. ಇದು ಆಳವಾದ ಕಪ್ಪು ಭೂಮಿ ಇದ್ರೆ, ಆಳವಾದ ಭೂಮಿ ಇದ್ದಕ್ಕೆ ಶಿಫಾರಸು ಮಾಡಿದಾಗ ಇದು.
ಹಾ ಸರ್.
ಇದ್ರದ್ದು ಏನಪ್ಪಾ ಅಂದ್ರೆ ನೂರ ಅರವತ್ತೈದು ದಿವಸಕ್ಕೆ, ನೂರ ಅರವತ್ತರಿಂದ ಅರವತ್ತೈದು ದಿವಸಕ್ಕೆ ಕಟಾವು ಬರ್ತೈತಿ ಇದು. ಆಮೇಲೆ ಇನ್ನೊಂದು ಜಿ ಆರ್ ಜಿ ಒನ್ನೂರ ಐವತ್ತೆರಡು ಅಂತೇಳಿ ಕರಿತೀವಿ ಇದಕ್ಕೆ.
ಹಾ ಸರ್.
ಜಿ ಆರ್ ಜಿ ಒನ್ನೂರ ಐವತ್ತೆರಡು ಕೂಡ ಇದೇ ರೀತಿಯಾಗಿ ಇರ್ತಕ್ಕಂಥದ್ದು, ನೂರ ಅರವತ್ತೈದರಿಂದ ನೂರ ಅರವತ್ತರಿಂದ ಅರವತ್ತೈದು ದಿವಸಕ್ಕೆ ಕಟಾವಾಗಿ ಬರ್ತೈತಿ ಇದು.
ಹ್ಮ್ ಹ್ಮ್ ಹ್ಮ್.
ಇವು ಎರಡು ತಳಿಗೆ ಜಿ ಆರ್ ಜಿ ಎಂಟುನೂರ ಹನ್ನೊಂದು ಮತ್ತು ಜಿ ಆರ್ ಜಿ ಒನ್ನೂರ ಐವತ್ತೆರಡು ಎರಡು ತಳಿಗೂ ಕೂಡ ಇದು ನೆಟೆ ರೋಗಕ್ಕೆ ಆಮೇಲೆ ಗೊಡ್ಡ ರೋಗಕ್ಕೆ ನಿರೋಧಕತೆ ಇರ್ತಕ್ಕಂಥ ಒಂದು ಶಕ್ತಿ ಇದೆ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಅದಕ್ಕಾಗಿನೇ ಎಲ್ಲೆಲ್ಲಿ ನೆಟೆ ಹೋಗ್ತಿರ್ತೈತಿ ರೈತರು ಅಲ್ಲಿ ಈ ತಳಿಗಳನ್ನು ಬಳಸ್ಕೋಬಹುದು.
ಹಾ ಸರ್.
ಮುಖ್ಯವಾಗಿ ಒಂದು ತಲೆ ಇಟ್ಕೋಬೇಕು, ಮಡ್ಡಿ ಜಮೀನು ಏನಾದ್ರೂ ಇತ್ತು ಅಲ್ಲಿ ಅಪ್ಪ ಅಂದ್ರೆ ಟಿ ಎಸ್ ತ್ರೀ ಆರ್ ಹಾಕ್ತಕ್ಕಂಥದ್ದು ಸರಳವಾಗಿ. ಸೊ T S three R ಹಾಕ್ಬೇಕು, ಹಾ ಚೆನ್ನಾಗಿರ್ತೈತ್ರಿ.
ಮಡ್ಡಿ ಭೂಮಿ ಇದ್ರೆ T S three R ಚೆನ್ನಾಗಿರ್ತದೆ. ಹಾಂ
ಈಗ ಕಪ್ಪು ಆಳವಾದ ಕಪ್ಪು ಭೂಮಿ ಇತ್ತು, ಆಮೇಲೆ ಸ್ವಲ್ಪ ಭೂಮಿ ಕಪ್ಪು ಇರ್ತೈತಿ, ಆಮೇಲೆ ಆಳವಾಗಿರ್ತೈತಿ ಅಂತ ಹೇಳ್ತಾರಲ್ರಿ, ಹಂಗೆ ನಾವು ಜಿ ಆರ್ ಜಿ ಎಂಟುನೂರ ಹನ್ನೊಂದು ಆಮೇಲೆ ಒಂದೂರ ಐವತ್ತೆರಡು ಎರಡನ್ನು ಹಾಕೋಬಹುದು ಯಾವ್ದನ್ನು ಕೂಡ.
ಹಾಂ ಹಾಂ ಎರಡರಲ್ಲಿ ಭೀಮಾ ಸ್ವಲ್ಪ ಸರಿಯಾಗದ ಅಂತ ಹೇಳ್ತಾರೆ, ಒಂದೂರ ಐವತ್ತೆರಡು.
ಈಗೇನ್ ಹಾ ಈಗ ಎರಡು ಹೆಸರು ಕೊಟ್ಟವ್ರಿ ಅದಕ್ಕೆ. ನಂಬರ್ ಎಂಟುನೂರ ಹನ್ನೊಂದು ಅಂದ್ರೆ ಧರ್ಮರಾಜ್ ಅಂತ ಹೇಳಿ ಕೊಟ್ಟೈತೆ ಅದಕ್ಕೆ.
ಹಾಂ ಸರ್.
ಆಮೇಲೆ ಒಂದೂರ ಐವತ್ತೆರಡು ಅಂದ್ರೆ ಭೀಮಾ ಪಲ್ಸಸ್ ಅಂತ ಹೇಳಿ ಕೊಟ್ಟಿದ್ದಾರೆ.
ಹಾಂ ಹಾಂ
ಎರಡೂನು ಕೂಡ ಜಿ ಆರ್ ಜಿನೇ ಇರೋದ್ರಿಂದ, ಅದು ನಮ್ಮ ಸಂಶೋಧನಾ ಕೇಂದ್ರ ಕಲಬುರಗಿದಿಂದನೇ ಒಂದು ರಿಲೀಸ್ ಆಗಿದ್ರಿಂದ ಎರಡೂನು ಅದೇ ರೀತಿಯಿಂದ ಆಗಿದಾವ್ರಿ ಅದಕ್ಕೆ.
ಹಾಂ ಹಾಂ
ಇದು ಸ್ವಲ್ಪ ಕಾಳು ದಪ್ಪಾಗಿ ಬರ್ತೈತಿ ಒಂದೂರ ಐವತ್ತೆರಡು, ಇದು ಸ್ವಲ್ಪ ಸಣ್ಣದು ಬರ್ತೈತಿ ಅಷ್ಟಕ್ಕೆ.
ಹಾಂ ಹಾಂ
ಬಹಳಷ್ಟು ವ್ಯತ್ಯಾಸಗಳು ಏನಿಲ್ಲ, ಎರಡು ಒಂದೇ ಗುಣಧರ್ಮ ಇರೋದ್ರಿಂದ ಈ ಅದೇ ತರ ಆಗಿದಾವೆ.
ಹಾಂ ಸರ್. ಹಾಂ ಸರ್, ವಿಶೇಷವಾಗಿ ಯಾವ ಥರ ಬೀಜಗಳನ್ನ ಕಲೆಕ್ಟ್ ಮಾಡ್ತೀರಿ, ಯಾವ ಥರ ಪ್ಯಾಕಿಂಗ್ ಮಾಡ್ತೀರಿ, ಆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಹ್ಮ್. ಮುಖ್ಯವಾಗಿ ನೋಡ್ರಿ, ಈಗ ಹೊಸ ಒಂದು ತಳಿಗಳು ಬಂದವಪ್ಪ ಅಂತ ಹೇಳಂತಂದ್ರೆ ಮೊಟ್ಟ ಮೊದಲನೇದಾಗಿ ಬ್ರೀಡರ್ ಸೀಡ್ಸ್ ಅಂತೇಳಿ ನಮ್ಮ ಯೂನಿವರ್ಸಿಟಿದಿಂದ ತಯಾರು ಮಾಡ್ತಾರೆ. ಅದಕ್ಕೆ ಬ್ರೀಡರ್ ಸೀಡ್ಸ್ ಅಂದ್ರೆ ಸ್ವಲ್ಪ ಕಿಲೋಗಳ ಗಟ್ಟಲೆ ಅಥವಾ ಕಿಲೋಗಳ ಗಟ್ಟಲೆ ಬೀಜ ಇರ್ತವೆ.
ಹ್ಞೂ ಸರ್.
ಅವನ್ನು ಹಾಕಿ ನಾವು ಮತ್ತೆ ಒಂದು ನಮ್ಮ ಸಂಶೋಧನಾ ಕೇಂದ್ರದಲ್ಲಿ ಮಾಡಿ ಒಂದು ಫೌಂಡೇಶನ್ ಸೀಡ್ಸ್ ಅಂತೇಳಿ ಮಾಡ್ತೇವೆ. ಆ ಫೌಂಡೇಶನ್ ಸೀಡ್ಸ್ ಅದನ್ನು ತೆಗೆದುಕೊಂಡು ಕೆಲವೊಂದ್ಸಲ ನಮ್ಮ ಸಂಶೋಧನಾ ಕೇಂದ್ರ ಒಳಗೆ ಮಾಡ್ತೇವೆ, ಕೃಷಿ ವಿಜ್ಞಾನ ಕೇಂದ್ರ ಒಳಗೆ ಮಾಡ್ತೇವೆ, ಕೆಲವೊಂದ್ಸಲ ರೈತರ ಪಾರ್ಟಿಸಿಪೇಟರಿ ಒಳಗೆ ರೈತರ ಹೊಲದಲ್ಲಿ ಅದನ್ನ ನಾವು ಬೀಜೋತ್ಪಾದನೆಗೆ ತಗೋತೇವೆ.
ಹಾಂ ಸರ್. ಹಾಂ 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 ನಿಮ್ಮ ಗೈಡೆನ್ಸ್ ಮೇಲೆ ಬೆಳಿತಾರೆ.
ಅಲ್ಲಿ ಏನ್ ಮಾಡ್ಬೇಕಪ್ಪ ಅಂತ ಹೇಳಂತಂದ್ರೆ ನಾವು ರೆಗ್ಯುಲರ್ ಗೈಡೆನ್ಸ್ ಮೇಲೆ ಈಗ ನಮ್ದು ಆಮೇಲೆ ಕರ್ನಾಟಕ ಸ್ಟೇಟ್ ಸೀಡ್ಸ್ ಕಾರ್ಪೊರೇಷನ್ ಅಂತೇಳಿ ಬರ್ತೈತಲ್ರಿ, ಬೀಜ ನಿಗಮ ಅಲ್ಲಿ ಅವರು ಆಮೇಲೆ ಸರ್ಟಿಫೈಂಗ್ ಏಜೆನ್ಸಿ ಎಲ್ಲರೂ ಬಂದು ವಿಸಿಟ್ ಮಾಡ್ತಾರೆ.
ಹಾಂ ಹಾಂ ಸರ್. ಹೌದು ಸರ್.
ಇವ್ರಿಗೆ ಒಂದು ಅಪ್ಲಿಕೇಶನ್ ಕೊಡ್ತಾರೆ, ತುಂಬಿ ಕೊಟ್ಟ ಮೇಲೆ ಅಲ್ಲೆಲ್ಲ ವಿಸಿಟ್ ಮಾಡ್ತಾರೆ ಅವಾಗ ಅವಾಗ ನಾಲ್ಕೈದು ಸಲ ಕರೆಕ್ಟ್ ಬೆಳಿತೈತೆ ಇಲ್ಲೋ, ಬೇರೆ ಬೀಜ ಏನಾರು ಮಿಕ್ಸ್ ಆಗ್ಯಾವ ಏನೋ, ಆ ಥರ ಒಂದು ಸರಿಯಾಗಿ ಎಲ್ಲ ನೋಡ್ಕೋತಾರೆ.
ಹ್ಞೂ
ಅದನ್ನ ನೋಡಿದ್ಮ್ಯಾಗ ಒಂದು ಐದಾರು ಸಲ ಇನ್ಸ್ಪೆಕ್ಷನ್ ಮಾಡಿದ್ಮ್ಯಾಗ ಆ ಬೀಜನ ತಗೊಂಡ್ಬರ್ತಾರೆ ಇಲ್ಲಿ. ಇಲ್ಲಿ ತಂದು ನಮ್ಮ ಮಷಿನ್ ಒಳಗೆ ಪ್ರೊಸೆಸ್ ಮಾಡ್ತಾರೆ ಅದಕ್ಕೆ ಎಲ್ಲ. ಅಂದ್ರೆ ಚಲೋ ಇದ್ದಿದ್ ಬೀಜ ಬೇರೆ, ಆಮೇಲೆ ಗ್ರೇಡಿಂಗ್ ಟೈಪ್ ಒಂಥರ ಪ್ರೊಸೆಸ್ ಮಾಡ್ತಾರೆ.
ಗ್ರೇಡಿಂಗ್ ಆಗ್ತದೆ. ಹಾಂ ಸರ್.
ಗುಡ್ ಸೀಡ್ಸ್ ಅಂತೇಳಿ ಇಟ್ಕೊಂಡಿದ್ದು ನಮ್ಮ ಕಡೆ ಇಟ್ಕೋತೀವಿ. ರಿಜೆಕ್ಟೆಡ್ ಸೀಡ್ಸ್ ಅಂತ ಕೆಲವೊಂದು ಬರ್ತಾವ್ರಿ ಅದಕ್ಕೆ, ಸೊಳ್ಳಿದ್ದಿದ್ದು ಮತ್ತೇನ್ರ ಪಡ್ಲಕ್ಕಾಗಿದ್ದು ಇಂಥವು ಅವು ಸೀಡ್ಸ್ ಮತ್ತೆ ರೈತರಿಗೆ ಕೊಡ್ತೇವೆ.
ಹ್ಞೂ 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 ಸರ್.
ಇವುಗಳನ್ನ ಏನ್ ಮಾಡ್ತದಪ್ಪ ಅಂತಂದ್ರೆ ಜರ್ಮಿನೇಷನ್ ಟೆಸ್ಟಿಗೆ ಕೊಟ್ಟು ಕಳಿಸ್ತದ್ರಿ ಇದಕ್ಕೆ ಬೇರೆ ಕಡೆ.
ಹಾಂ ಸರ್.
ಎಷ್ಟು ಇದ್ರದ್ದು ಜರ್ಮಿನೇಷನ್ ಆಗ್ತದೆ ಇದಕ್ಕೆ, ಅದು ಪರ್ಸೆಂಟೇಜ್ ತೊಂಬತ್ತರ ಮೇಲೆ ಪರ್ಸೆಂಟೇಜ್ ಇತ್ತಪ್ಪ ಅವ್ರು ಸರ್ಟಿಫೈ ಕೊಡ್ತಾರೆ ಜರ್ಮಿನೇಷನ್ ಪರವಾಗಿಲ್ಲ ಇದಕ್ಕೆ ಅಂತ ಹೇಳಿ.
ಹಾಂ ಸರ್.
ಅವಾಗ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರೆ ಇದಕ್ಕೊಂದು ಬೀಜೋಪಚಾರ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತೇವೆ ಇದಕ್ಕೆ. ಸಾಮಾನ್ಯ
ಅಂದ್ರೆ ಸರ್, ಈಗ ರೈತರು ನಿಮ್ಮ ಹತ್ರ ಬೀಜ ತಗೊಂಡ್ ಹೋದ್ಮೇಲೆ ಅವರು ಬೀಜೋಪಚಾರ ಮಾಡೋದೇನು ಅವಸರ ಇಲ್ರಿ?
ಹ್ಮ್ ಅಂದ್ರೆ ಎರಡು ರೀತಿಯಿಂದ ನಾವು ವಿಚಾರ ಮಾಡ್ಕೋಬೇಕ್ರಿ. ಈಗ ನಾವು ಇಲ್ಲಿ ಏನ್ ಮಾಡ್ತೀವಪ್ಪ ಅಂದ್ರೆ ಕೇವಲ ನೆಟೆ ರೋಗ ಬರ್ಲಾರ್ದಂಥದ್ದು ಇದಕ್ಕೆ ಬೀಜೋಪಚಾರ ಮಾಡ್ತೀವಿ ಶಿಲೀಂಧ್ರ ನಾಶಕದಿಂದ.
ಹಾಂ ಸರ್.
ರೈತರು ಹೋಗಿ ಬೀಜೋಪಚಾರ ಮಾಡ್ಬೇಕಪ್ಪ ಅಂತಂದ್ರೆ ಅವರು ಜೈವಿಕ ಗೊಬ್ಬರಗಳು ಸಿಗ್ತಾವಲ್ಲ, ರೈಸೋಬಿಯಂ ಸಿಗ್ತೈತಿ, ಪಿ ಎಸ್ ಬಿ ಸಿಗ್ತೈತಿ, ಅವುಗಳಿಂದ ಬೀಜೋಪಚಾರ ಮಾಡಿದ್ರಪ್ಪ ಅಂದ್ರೆ ಏನಾಗ್ತೈತಿ, ಹಾಕುವಂತ ಗೊಬ್ಬರ ಕಡಿಮೆ ಆಗ್ತದೆ.
ಹಾಂ ಸರ್. ಹಾಂ ಸರ್.
ಅದಕ್ಕೆ ತಗೊಂಡು ಹೋದ ಕೂಡ್ಲೇನು ಕೂಡ ನಾವು ಅದನ್ನ ಬೀಜೋಪಚಾರ ಮಾಡ್ಕೋಬಹುದ್ರಿ ಅದನ್ನ.
ಹಾಂ ಹಾಂ ಹಾಂ
ಹಂಗಾಗಿ ಏನಾಗ್ತೈತಪ್ಪ ಅಂತ ಹೇಳಂತಂದ್ರೆ ಇದು ಬೀಜೋಪಚಾರ ಮಾಡಿ ನಾವ್ ಏನ್ ಮಾಡ್ತೇವೆ, ಪ್ಯಾಕ್ ಮಾಡಿ ಮಾಡ್ತೇವೆ.
ಹಾಂ ರೀ.
ಪ್ಯಾಕ್ ಮಾಡಿದ ಕೂಡ್ಲೇನೆ ಅದಕ್ಕೆ ಎರಡು ತರ ಲೇಬಲ್ ಹಚ್ತೇವ್ರಿ ಮೇಲೆ, ಚೀಲದ ಮೇಲೆ.
ಹಾಂ ರೀ.
ಒಂದು ನೀಲಿ ಬಣ್ಣದ ಇರ್ತೈತಿ ಲೇಬಲ್, ನೀಲಿ ಬಣ್ಣದಿತ್ತಪ್ಪ ಅಂದ್ರೆ ಸರ್ಟಿಫೈಡ್ ಸೀಡ್ಸ್ ಅಂದಂಗ ಅದು.
ಹಾಂ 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 ಹಾಂ
ಎಲ್ಲ ನೋಡಿ ನಾವು ಎಲ್ಲ ಮಾಡಿದೇವೆ ಸರ್ಟಿಫೈಡ್ ಸೀಡ್ಸ್ ಅಂತೇಳಿ.
ಹಾಂ
ಅದಕ್ಕೆ ಇದು ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು. ರೈತ ಬಾಂಧವರು ಎಲ್ಲೇ ಬೀಜ ತಗೊಂಡ್ರು ಯಾವುದೇ ಸಂಶೋಧನಾ ಕೇಂದ್ರದಲ್ಲಿ, ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ, ಮಾರಾಟಗಾರರು ಮಾಡೋರಲ್ಲಿ ಎಲ್ಲಿ ಬೇಕಾದಲ್ಲಿ ತಗೊಳ್ಳಿ, ಅದು ನೀಲಿ ಚೀಟಿ ಐತಿಲ್ಲ ನೋಡ್ಬೇಕು ಸರ್ಟಿಫೈಡ್ ಸೀಡ್ಸ್. ಯಾಕಪ್ಪ ಅಂದ್ರೆ ಆಮೇಲೆ ಬಿತ್ತದ ಮೇಲೆ ಆದ್ರೂ ಕೂಡ ಆ ಚೀಲಿ ಎರಡು ಚೀಟಿಗಳನ್ನು, ನೀಲಿ ಚೀಟಿ ಇನ್ನೊಂದು ಪ್ರೊಡ್ಯೂಸರ್ ಬಿಳಿ ಚೀಟಿ ಇರ್ತದೆ, ಎರಡು ಚೀಟಿ ಒಂದಿಷ್ಟು ಒಂದಿಷ್ಟು ಕಾಳು, ಒಂದು ನೂರು ದೊನ್ಸೆ ಕಾಳು ಅಷ್ಟು ತಗೊಂಡು ಚೀಲದಾಗ ಹಾಕಿ ಕಟ್ಟಿಟ್ಬಿಡ್ಬೇಕು. ಅದು ಎಲ್ಲಿವರೆಗೆ ಅಂದ್ರೆ ಮುಂದೆ ನೀವು ಕಟಾವ್ ಆಗುವವರೆಗೆ ಕಟ್ಟಿಡ್ಬೇಕು. ಯಾಕಪ್ಪ ಅಂದ್ರೆ ಅಕಸ್ಮಾತ್ ಮುಂದೆ ಏನಾದ್ರು ಬೀಜ ಸರಿ ಇಲ್ಲ ಹಂಗೇನ್ರ ಅನಿಸ್ತಪ್ಪ ಅಂದ್ರೆ ನಾವು ಟೆಸ್ಟ್ ಮಾಡ್ಲಕ್ಕೆ ಅದು ಗೊತ್ತಾಗ್ತದೆ.
ಅನುಕೂಲ ಆಗ್ತದೆ.
ಇದು ಬಹಳಷ್ಟು ಮುಖ್ಯ. ರೈತ ಬಾಂಧವರು ಬಹಳಷ್ಟು ಮಂದಿ ಬೀಜ ಖರೀದಿ ಮಾಡ್ತಾರೆ. ಎರಡು ಅಂಶ ಗಮನದಾಗ ಇಟ್ಕೋಬೇಕು. ಮೊಟ್ಟ ಮೊದಲನೇದಾಗಿ ನೀಲಿ ಲೇಬಲ್ ಐತೆ ಇಲ್ಲ ನೋಡ್ಕೋಬೇಕು, ಅಥವಾ ಬಿಳಿ ಲೇಬಲ್ ಇದ್ರೆ ಫೌಂಡೇಶನ್, ಅದು ಒಟ್ಟು ಲೇಬಲ್ ಇಟ್ಕೋಬೇಕು. ಅದ್ರ ಜೊತೆ ರಿಸಿಟ್, ಅದ್ರ ಜೊತೆ ಒಂದ್ ಮುಟ್ಟಿಗೆ ಕಾಳು ಅಷ್ಟು ಕೂಡ ಅದೇ ಚೀಲ ಕಟ್ಟಿಡ್ಬೇಕು. ಅಂದ್ರೆ ಒಳ್ಳೇದಿದು.
ಏನಾದ್ರೂ ಸಮಸ್ಯೆ ಬಂದಾಗ ಅದಕ್ಕೆ ಪರಿಹಾರ ಕಂಡ್ಕೊಳಕ್ ಅನುಕೂಲ ಆಗ್ತದೆ.
ಸಮಸ್ಯೆ ಬಂತಂದ್ರೆ ಪರಿಹಾರ ಕಂಡುಕೊಳ್ಳಿಕ್ಕೆ ಅನುಕೂಲ ಆಗ್ತೈತ್ರಿ ಇದು.
ಹಾ ಸರ್.
ಇದು ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು. ಅದಕ್ಕೆ ಈ ಬೀಜಗಳು ನಮ್ಮ ಆ, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಸಿಗ್ತವೆ, ರಾಯಚೂರಿನಲ್ಲಿ ಇರ್ತಕ್ಕಂಥದ್ದು. ಆಮೇಲೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿದಲ್ಲಿ ಸಿಗ್ತವೆ, ಕೃಷಿ ಸಂಶೋಧನಾ ಕೇಂದ್ರನೂ ಐತಿ ಇಲ್ಲಿ, ಅಲ್ಲಿನೂ ಬೀಜ ಸಿಗ್ತವೆ.
ಹಾ ಸರ್.
ಆಮೇಲೆ ರದ್ದೆವಾಡಗಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ಟೂ ಅಂತ ಹೇಳ್ತಾರೆ, ಅಲ್ಲಿನೂ ಸಿಗ್ತವೆ.
ಸರ್, ಕಲಬುರಗಿ ಅಲ್ಲದೆ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಸಿಗ್ತಾವ ಸರ್?
ಕಲಬುರಗಿ ಅಲ್ಲದೆ ನಾನು ಕೇಳಿದಾಗೆ ಬಿಜಾಪುರ್ನಲ್ಲಿ ಬೀ- ಬೀಜ ಸಿಗ್ತವೆ ಕೃಷಿ ವಿಜ್ಞಾನ ಕೇಂದ್ರ, ಅಲ್ಲಿ ಹಿಟ್ನಳ್ಳಿ ಫಾರ್ಮ್ ಅಂತ ಕರೀತಾರೆ, ಅಲ್ಲಿ ಸಿಗ್ತದೆ. ಇಂಡಿ ಕೃಷಿ ವಿಜ್ಞಾನ ಕೇಂದ್ರ ಒಳಗೆ ಸಿಗ್ತವೆ. ಧಾರವಾಡದಲ್ಲಿನೂ ಕೂಡ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಬೀ- ಬೀಜಗಳು ಸಿಗ್ತವೆ.
ಹಾ ಹಾ
ರಾಯಚೂರಿನಲ್ಲಿ ನಾನು ಆಗ್ಲೇ ಹೇಳ್ದಂಗೆ ರಾಯಚೂರಿನಲ್ಲಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸಿಗ್ತವೆ. ಇಷ್ಟೆಲ್ಲ ಕಡೆ ಆ, ಸಿಗ್ತವೆ ತೊಗರಿ ಬೀಜ ರೀ ಇದು.
ಸರ್, ಒಂದ್ ವೇಳೆ ಅನುಕೂಲ ಇಲ್ದವ್ರಿಗೆ ಬೇಕಂದ್ರೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀರೇನ್ ಸರ್?
ಈಗ ನಾವು ಏನ್ ಮಾಡ್ತಾ ಇದ್ದೇವೆ, ನಮಗೊಂದು ಐವತ್ತು ಕೆಜಿಗಿಂತ ಹೆಚ್ಚು ಬೇಕಾಗಿತ್ತಪ್ಪ ಅಂದ್ರೆ ನಾವು ಟ್ರಾನ್ಸ್ಪೋರ್ಟ್ ಹಾಕಿದ್ದಕ್ಕೂ ಒಂದು ಸರಳ ಆಗ್ತದೆ. ಅಕಸ್ಮಾತ್ ನನಗೆ ಎಲ್ಲರೂ ಬಾಗಲಕೋಟದಿಂದ ಒಬ್ರು ಫೋನ್ ಮಾಡಿದ್ರು, ಸರ್ ನಿಮಗೆ ಬೀಜ ಬೇಕಾಗಿವ ಅಂದ್ರೆ ಐದು ಕಿಲೋ ಹತ್ತು ಕಿಲೋ ಕಳ್ಸೋದು ಬಹಳಷ್ಟು ಒಂದು ತೊಂದರೆ ಆಗ್ತದೆ. ಕನಿಷ್ಠ ಒಂದು ಐವತ್ತು ಕಿಲೋ ಇದ್ದವಪ್ಪ ಅಂದ್ರೆ ನಾವು ಕಳಿಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತೇವೆ ಅವರಿಗೆ. ಆ ಥರ ರೀತಿ.
ಓಕೆ ಸರ್.
ಅದಕ್ಕೆ ನಾವು ಈ ಸಲ ವಿಶೇಷವಾಗಿ ನೀವು ಹೇಳ್ದಂಗೆ ಒಂದು ವಿಶೇಷವಾದಂತ ಒಂದು ಚೀಲದ ಮೇಲೆ ಒಂದು ಕ್ಯೂ ಆರ್ ಕೋಡ್ ಅಂತ ಹೇಳಿ ಮಾಡಿದೇವೆ. ಅದಕ್ಕೆ ಕ್ಯೂ ಆರ್ ಕೋಡ್ ಚೀಲದ ಮ್ಯಾಗ ಹಚ್ಚಿದೇವೆ ಹಿಂಗೆ, ಅದು ಏನ್ ತೋರಿಸ್ತೈತಪ್ಪ ಅಂದ್ರೆ ನಾವು ಯಾವುದೇ ಒಂದು ಮೊಬೈಲ್ ತಗೊಂಡು ಅದಕ್ಕೆ ಸ್ಕ್ಯಾನ್ ಮಾಡಿದೇವೆ ಅಂದ್ರೆ ಅದು ನಾವು ಬೀಜ ಯಾವ್ದದೆ, ಬೀಜ ಎಷ್ಟು ಅಂತರನಾಗ ಬಿತ್ತಬೇಕು, ಬೀಜಕ್ಕೆ ಏನ್ ಬೀಜೋಪಚಾರ ಮಾಡಬೇಕು, ಆಮೇಲೆ ಅಂತರ ಬೆಳೆಗಳನ್ನ ಯಾವ ತಗೋಬೇಕು, ಈ ತರ ಎಲ್ಲ ಅದಕ್ಕೆ ಮಾಹಿತಿಗಳನ್ನ ಅದ್ರ ಕೊಡ್ಲಾಗ್ತದೆ.
ಅಂದ್ರೆ ಒಂದ್ಸತಿ ಬೀಜ ತಗೊಂಡ್ರೆ ಯಾರಿಗ್ ಕೇಳೋದೇ ಬೇಕಾಗಿಲ್ಲ, ಅದ್ರ ಮೇಲೆ ಸ್ಕ್ಯಾನ್ ಮಾಡ್ಬಿಟ್ಟು ಅದ್ರದ್ ಅದ್ರದ್ದೆಲ್ಲ ಮಾಹಿತಿ ಪಡ್ಕೋಬಹುದು.
ಅದಕ್ಕಾಗಿ ಯಾರು ಯಾರಿಗೂ ಏನು ಕೇಳೋದಿಲ್ರಿ. ಹ್ಮ್ ಹಾ ಏನಾಗ್ತಿದೆ, ನಮ್ದು ಒಂದಿಷ್ಟು ವರ್ಷದ ನಾವು ಅನುಭವ ಎಲ್ಲ ನೋಡ್ಕೋತ ಹೋದ್ರೆ ಪಾಪ ರೈತರು ಒಂದ್ ಬಿಟ್ಟು ಹತ್ತು ಸಲ ಕೇಳೋದಾಗ್ತೈತಿ.
ಹೌದು ಸರ್.
ಕೇಳಿದ್ಮ್ಯಾಗ ಸರ್ ಅದನ್ನ ಬೀಜೋಪಚಾರ ಹೆಂಗ್ ಮಾಡ್ಬೇಕು, ಇದು ಬೀಜೋಪಚಾರ ನಾವು ಒಂದೊಂದ್ಸಲ ಚಲೋ ಸರಿಯಾಗಿದ್ರೆ ಹೇಳ್ತೈತಿ, ಇಲ್ಲಾಂದ್ರೆ ಫೋನ್ ಎತ್ತಂಗಿಲ್ಲ, ಒಮ್ಮೆ ಹಿಂಗೆಲ್ಲ ಆಗ್ತದೆ.
ಮೂಡು ಹ್ಮ್
ಆ ತರ ರೈತರ ಸಮಸ್ಯೆ ಆಗ್ಬಾರ್ದು ಅಂತೇಳಿ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ್ರು ಅಂತೇಳಂದ್ರೆ ಕ್ಯೂ ಆರ್ ಕೋಡ್ ಅದಕ್ಕೇನು ಸ್ಪೆಷಲ್ ಆ್ಯಪ್ ಬೇಕಾಗಿಲ್ಲ, ಏನ್ ಬೇಕಲ್ರಿ, ಬರೀ ಗೂಗಲ್ ಲೆನ್ಸ್ ಒಳಗೆ ಹಿಡಿದು ನಾವು ಸ್ಕ್ಯಾನ್ ಮಾಡಿದೇವು ಅಂದ್ರೆ ಪೂರ ಎಲ್ಲ ಬರ್ತದೆ. ಯಾವ ರೀತಿಯಿಂದ ಬೀಜೋಪಚಾರ ಮಾಡಬೇಕು, ಯಾವ ಯಾವ್ದ್ರಿಂದ ಬೀಜೋಪಚಾರ ಮಾಡಬೇಕು, ಯಾವ ಹಾ ಎಷ್ಟು ಅಂತರದಲ್ಲಿ ಬಿತ್ತನೆ ಮಾಡಬೇಕು, ಇಂಥದ್ರ ಬಗ್ಗೆ ಎಲ್ಲ ಮಾಹಿತಿ ಅದರೊಳಗೆ ಸಿಗ್ತದೆ.
ಯಾವ ಅಂತರದಲ್ಲಿ ಬಿತ್ತನೆ ಮಾಡ್ಬೇಕು. ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್. ನೋಡಿದ್ರಲ್ಲ ರೈತ ಬಾಂಧವರೇ, ವಿಶೇಷವಾಗಿ ಜಿ ಆರ್ ಜಿ ಎಂಟುನೂರ ಹನ್ನೊಂದು, ಜಿ ಆರ್ ಜಿ ಒಂದೂರ ಐವತ್ತೆರಡು ಮತ್ತು T T S R three ಅಂತೇಳಿ ಆ, ಮೂರು ತಳಿಯ ಬೀಜಗಳನ್ನ ಆ, ರೈತರಿಗೆ ಕೊಡೋಕ್ಕೋಸ್ಕರ ರೆಡಿ ಮಾಡ್ಕೊಂಡಿದ್ದಾರೆ.
ನಮಸ್ಕಾರ.
ಆ, ಸಾಮಾನ್ಯವಾಗಿ ಕೃಷಿ ವಿಜ್ಞಾನ ಕೇಂದ್ರಗಳಾಗ್ಲಿ, ಕೃಷಿ ಸಂಶೋಧನಾ ಕೇಂದ್ರ ಕೇಂದ್ರಗಳಾಗ್ಲಿ ಪ್ರತಿ ವರ್ಷ ಆ, ಹೊಸ ಹೊಸ ತಳಿ ಮತ್ತು ಅದರಲ್ಲೇ ಬದಲಾವಣೆ, ಕಳೆದ ಬಾರಿ ಏನಾದರೂ ಸಮಸ್ಯೆ ಬಂದಿದ್ರೆ ಅದಕ್ಕೆ ಪರಿಹಾರ ಸ ಈ ರೀತಿ ವ್ಯವಸ್ಥೆ ಮಾಡಿ ರೈತರಿಗೆ ಮುಂದಿನ ದಿನಗಳಲ್ಲಿ ತೊಂದರೆ ಆಗದಂತೆ ವಿಶೇಷ ಬೀಜಗಳೆಲ್ಲ ತಯಾರಿ ಮಾಡ್ತಾ ಇರ್ತಾರೆ. ಹಾಗಾಗಿ ನಮ್ಮ ಭಾಗದಲ್ಲಿ ಆ, ತೊಗರಿ ಬೀಜಗಳಿಗೆ ಒ- ಒಂದು ಒಳ್ಳೆ ಪ್ರಾಮುಖ್ಯತೆ ಇದೆ. ಆ, ಪ್ರತಿಯೊಬ್ಬರು ಈ ಕೃಷಿ ವಿಜ್ಞಾನ ಕೇಂದ್ರಗಳಿಗೆ ಮತ್ತು ಕೃಷಿ ಸಂಶೋಧನಾ ಕೇಂದ್ರಗಳಿಗೆ ಬಂದು ಬೀಜಗಳನ್ನ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ನಿಮಗೂ ಕೂಡ ಈ ಬೀಜಗಳು ಬೇಕಾದ್ರೆ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಂಬರನ್ನು ಹಾಕಿರ್ತೀನಿ, ಸಂಪರ್ಕ ಮಾಡ್ರಿ. ಕೇವಲ ಆಫೀಸ್ ಟೈಮಲ್ಲಿ ಸಂಪರ್ಕ ಮಾಡಿದ್ರೆ ಅವರು ಉತ್ತರ ನೀಡ್ತಾರೆ. ಅದು ಬಿಟ್ಟು ಆಫೀಸ್ ಟೈಮ್ ಮುಗಿದ ನಂತರ ಮಾಡಿದ್ರೆ ಅವ್ರಿಗೂ ತೊಂದರೆ ಆಗ್ತದೆ. ಹಾಗಾಗಿ ಆಫೀಸ್ ಟೈಮಲ್ಲಿ ಸಂಪರ್ಕಿಸಿ ಮಾಹಿತಿ ಪಡೀರಿ. ಮತ್ತು ಐವತ್ತು ಕೆ ಜಿಗಿಂತಲೂ ಜಾಸ್ತಿ ಬೀಜ ಬೇಕಾದ್ರೆ ಮಾತ್ರ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತಾರೆ. ಆ, ಅದನ್ನ ಪಡೀರಿ ಮತ್ತು ಈ ವಿಡಿಯೋನ ಸುಮಾರು ಜನರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಸರ್ ಅವರ ತಿಳಿಸಿರುವಂತ ಮಾಹಿತಿ ತಲುಪಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.